ಕುಮಟಾದ ಪ್ರತಿಷ್ಠಿತ ಕೊಂಕಣ ಎಜುಕೇಷನ್ ಟ್ರಸ್ಟ್ನ ಸಿವಿಎಸ್ಕೆ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಎಸ್ಎಸ್ಎಲ್ಸಿ ಪರೀಕ್ಷೆಯ ಮರುಮೌಲ್ಯಮಾಪನದಲ್ಲಿ ಇನ್ನು ಐದು ವಿದ್ಯಾರ್ಥಿಗಳು ರಾಜ್ಯ ಮಟ್ಟದಲ್ಲಿ ರ್ಯಾಂಕ್ ಗಳಿಸುವ ಮೂಲಕ ಶಾಲೆಗೆ ಒಟ್ಟು ಹನ್ನೆರಡು ರ್ಯಾಂಕ್ಗಳು ದೊರೆತಂತಾಗಿದೆ.
ಕುಮಟಾ ತಾಲೂಕಿನ ಕೊಂಕಣ ಎಜುಕೇಷನ್ ಟ್ರಸ್ಟಿನ ಸಿವಿಎಸ್ಕೆ ಪ್ರೌಢಶಾಲೆಯ ಹತ್ತನೇ ತರಗತಿಯ ವಿದ್ಯಾರ್ಥಿಗಳ ಉತ್ತರ ಪತ್ರಿಕೆಯ ಮರು ಮೌಲ್ಯಮಾಪನದಲ್ಲಿ ಏಳು ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅಂಕ ಪ್ರಾಪ್ತವಾಗಿದ್ದು, ಇದರಿಂದಾಗಿ ಸಂಸ್ಥೆಗೆ ಮರು ಮೌಲ್ಯಮಾಪನಕ್ಕೂ ಪೂರ್ವದ ಏಳು ರ್ಯಾಂಕುಗಳ ಜೊತೆಗೆ ಇದೀಗ ರಾಜ್ಯ ಮಟ್ಟದಲ್ಲಿ ಇನ್ನೂ ಐದು ರ್ಯಾಂಕುಗಳು ಲಭ್ಯವಾಗುವ ಮೂಲಕ ರಾಜ್ಯ ಮಟ್ಟದ ಟಾಪ್ ಹತ್ತರ ಪಟ್ಟಿಯಲ್ಲಿ ಹನ್ನೆರಡು ವಿದ್ಯಾರ್ಥಿಗಳು ಸ್ಥಾನ ಪಡೆದುಕೊಂಡಿದ್ದಾರೆ. ವೈಷ್ಣವಿ ರಮೇಶ್ ನಾಯ್ಕ್ ಗಣಿತದಲ್ಲಿ ಒಂದು ಅಂಕ ಹೆಚ್ಚಳವಾಗಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೊಂದು ಅಂಕ ಪಡೆದು ತೊಂಬತ್ತೊಂಬತ್ತು ಪಾಯಿಂಟ್ ಮೂವತ್ತಾರು ಪ್ರತಿಶತ ರಾಜ್ಯ ಮಟ್ಟದಲ್ಲಿ ಐದನೇ ರ್ಯಾಂಕ್. ಭೌಮಿಕಾ ಹಬ್ಬು ಇಂಗ್ಲಿಷ್ನಲ್ಲಿ ಒಂಬತ್ತು ಅಂಕದ ಹೆಚ್ಚಳದೊಂದಿಗೆ ಆರುನೂರ ಇಪ್ಪತ್ತೊಂದು ಅಂಕಗಳೊಂದಿಗೆ ತೊಂಬತ್ತೊಂಬತ್ತು ಪಾಯಿಂಟ್ ಮೂವತ್ತಾರು ಪ್ರತಿಶತದೊಂದಿಗೆ ರಾಜ್ಯಕ್ಕೆ ಐದನೇ ರ್ಯಾಂಕನ್ನು, ವೈಷ್ಣವಿ ಶಂಕರ್ ನಾಗೇಕರ್ ಇಂಗ್ಲಿಷ್ನಲ್ಲಿ ಒಂದು, ಸಮಾಜ ವಿಜ್ಞಾನದಲ್ಲಿ ಒಂದು ಅಂಕ ಹೆಚ್ಚಳದೊಂದಿಗೆ ಆರುನೂರ ಹದಿನೆಂಟು ತೊಂಬತ್ತೆಂಟು ಪಾಯಿಂಟ್ ಎಂಬತ್ತೆಂಟು ಪ್ರತಿಶತದೊಂದಿಗೆ ಎಂಟನೇ ರ್ಯಾಂಕನ್ನು, ನಂದಿನಿ ನಾರಾಯಣ ನಾಯಕ್ ವಿಜ್ಞಾನ ವಿಷಯದಲ್ಲಿ ಎರಡು, ಇಂಗ್ಲಿಷ್ನಲ್ಲಿ ಒಂದು ಅಂಕ ಹೆಚ್ಚಳದೊಂದಿಗೆ ಆರುನೂರ ಹದಿನೆಂಟು ತೊಂಬತ್ತೆಂಟು ಪಾಯಿಂಟ್ ಎಂಬತ್ತೆಂಟು ಪ್ರತಿಶತದೊಂದಿಗೆ ಎಂಟನೇ ಸ್ಥಾನ, ತ್ರಿಷಾ ಪ್ರಮೋದ್ ನಾಯ್ಕ್ ಕನ್ನಡದಲ್ಲಿ ಎರಡು ಅಂಕದ ಹೆಚ್ಚಳದೊಂದಿಗೆ ಆರುನೂರ ಹದಿನೇಳು ತೊಂಬತ್ತೆಂಟು ಪಾಯಿಂಟ್ ಎಪ್ಪತ್ತೆರಡು ಪ್ರತಿಶತ ಒಂಬತ್ತನೇ ರ್ಯಾಂಕನ್ನು, ಮೇಘನಾ ಚಂದ್ರಶೇಖರ್ ನಾಯ್ಕ್ ವಿಜ್ಞಾನ ವಿಷಯದಲ್ಲಿ ಎರಡು ಅಂಕ ಹೆಚ್ಚಳದೊಂದಿಗೆ ಆರುನೂರ ಹದಿನೇಳು ತೊಂಬತ್ತೆಂಟು ಪಾಯಿಂಟ್ ಎಪ್ಪತ್ತೆರಡು ಪ್ರತಿಶತ ಒಂಬತ್ತನೇ ರ್ಯಾಂಕನ್ನು ಗಳಿಸಿಕೊಂಡಿದ್ದಾರೆ. ದೀಪ್ತಿ ದೇವಾನಂದ ನಾಯಕ್ ಇಂಗ್ಲಿಷ್ ಮೂರು ಹಾಗೂ ವಿಜ್ಞಾನದಲ್ಲಿ ಒಂದು ಅಂಕ ಹೆಚ್ಚಳದೊಂದಿಗೆ ಆರುನೂರ ಹದಿನಾರು ತೊಂಬತ್ತೆಂಟು ಪಾಯಿಂಟ್ ಐವತ್ತಾರು ಪ್ರತಿಶತ ರಾಜ್ಯ ಮಟ್ಟದ ಹತ್ತನೇ ರ್ಯಾಂಕ್ ಪಡೆದಿದ್ದಾಳೆ. ಈ ಮೂಲಕ ಒಟ್ಟು ಹನ್ನೆರಡು ವಿದ್ಯಾರ್ಥಿಗಳು ರಾಜ್ಯ ಮಟ್ಟದಲ್ಲಿ ಸ್ಥಾನ ಪಡೆದಂತಾಗಿದೆ ಹಾಗೂ ಮೂವತ್ತೈದು ವಿದ್ಯಾರ್ಥಿಗಳು ಮರುಮೌಲ್ಯಮಾಪನದಲ್ಲಿ ಹೆಚ್ಚಿನ ಅಂಕ ಪಡೆದುಕೊಂಡಿದ್ದಾರೆ. ಈ ಎಲ್ಲ ವಿದ್ಯಾರ್ಥಿಗಳನ್ನು ಆಡಳಿತ ಮಂಡಳಿ, ಮುಖ್ಯೋಧ್ಯಾಪಕರು, ಶಿಕ್ಷಕ ವೃಂದ ಹರ್ಷ ವ್ಯಕ್ತಪಡಿಸಿದೆ. Canara plus news, Kumta.